ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾವು ವಿಶೇಷವಾಗಿ ಪೌಲನು ಒಂದು ಸಂಗತಿಯ ಕುರಿತಾಗಿ 5ನೇ ಅಧ್ಯಾಯದಲ್ಲಿ ಬರಿತಾ ಇದ್ದಾನೆ. ಆತ್ಮನ ಫಲದ ಕುರಿತಾಗಿ ತಿಳಿಸ್ತಾ ಇದ್ದಾನೆ ಪ್ರಿಯರೇ. ದೇವರನ್ನು ನಂಬಿದಂಥ ಮಕ್ಕಳಾಗಿರ್ತಕ್ಕಂಥ ನಮ್ಮಲ್ಲಿ ವಿಶೇಷವಾಗಿ ದೇವರನ್ನು ನಂಬುವುದಕ್ಕಿಂತ ಮುಂಚಿತವಾಗಿ ಆತ್ಮವಿಲ್ಲದವರಾಗಿ, ಪರಿಶುದ್ಧಾತ್ಮ ಸಂಬಂಧಿಗಳು ಇಲ್ಲದವರಾಗಿರ್ತಕ್ಕಂಥ ನಾವುಗಳು ಯಾವಾಗ ದೇವರನ್ನು ನಂಬುತ್ತೀವೋ, ಯಾವಾಗ ರಕ್ಷಣೆಯನ್ನು ಹೊಂದುತ್ತೀವೋ, ಯಾವಾಗ ದೇವರ ಮಕ್ಕಳಾಗುವುದಕ್ಕಾಗಿ ನಮ್ಮನ್ನು ನಾವು ದೇವರಿಗೆ ಒಪ್ಪಿಸಿಕೊಟ್ಟು ದೀಕ್ಷಾ ಸ್ನಾನ ಮಾಡಿಸಿಕೊಂಡು ಆತನ ಮಕ್ಕಳಾಗಿರುವಾಗ ದೇವರ ಆತ್ಮನು ಬಂದು ಯಾರಲ್ಲಿ ವಾಸ ಮಾಡ್ತಾನ್ರಿ? ನಮ್ಮಲ್ಲಿ ವಾಸ ಮಾಡ್ತಾನೆ. ಎಲ್ಲಿ ವಾಸ ಮಾಡ್ತಾನೆ? ನಮ್ಮೊಳಗಡೆ ವಾಸಿಸುವಂಥ ದೇವರು. ಅದಕ್ಕಾಗಿ ಆತನು ಸ್ವಾಮಿಯವರು ಹೇಳ್ತಾರೆ ಒಂದು ಸಾರಿ ಏನಂತ ಹೇಳಿದ್ರೆ, ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಈ ಮಾತಿರುತ್ತೆ, ನಾನು ಹೋದ ತಕ್ಷಣ ನಿಮಗೆ ಒಬ್ಬ ಸಹಾಯಕ ಆತ್ಮವನ್ನು ನಾನು ನಿಮಗೆ ಏನು ಮಾಡ್ತೀನಿ, ಕಳುಹಿಸಿಕೊಡ್ತೀನಿ. ಆ ಸಹಾಯಕ ಆತ್ಮನು ನಿಮ್ಮನ್ನು ಸತ್ಯದ ಕಡೆಗೆ ಏನು ಮಾಡ್ತಾನೆ, ನಡೆಸುವವನಾಗಿ ಇರ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಪೌಲನು ಒಂದು ಮರ್ಮಗಳ ಗಣಿ ಎಂಬುದಾಗಿ ನಾವು ಆತನನ್ನು ಕರಿಬೋದು. ಅನೇಕ ಸತ್ಯ ಸಂಗತಿಗಳನ್ನು ಆತ್ಮನ ಮೂಲಕವಾಗಿ ಆತನು ಏನು ಮಾಡಿದಂತೆ ಬರೆಯದ ಪ್ರಿಯರೇ. ಹಲ್ಲೆಲೂಯಾ. ದೇವರ ಆತ್ಮನನ್ನು ಹೊಂದಿಕೊಂಡವನಾಗಿ ದೇವರ ಮಕ್ಕಳಾದಂಥವರು ಯಾವ ರೀತಿಯಾಗಿ ದೇವರಿಗಾಗಿ ಜೀವಿಸಬೇಕು, ದೇವರಿಗೋಸ್ಕರವಾಗಿ ಕಾಯುವವರಾಗಿ ಇರಬೇಕು, ಯಾವ ಒಂದು ಮಾರ್ಗದಲ್ಲಿ ಸ್ಥಿರವಾಗಿ ನಿಲ್ಲುವವರಾಗಿ ಇರಬೇಕೆನ್ನುವಂಥ ಸಂಗತಿಗಳನ್ನು ಬರೆಯುವಂಥ ಸಮಯದಲ್ಲಿ ಆತನು ವಿಶೇಷವಾಗಿ ಆತ್ಮ ಉಳ್ಳಂಥ ನಮ್ಮಲ್ಲಿ ಕಾಣಿಸಿಕೊಳ್ಳಬೇಕಾದಂಥ ಫಲ ಏನಾಗಿದೆ, ಆ ಫಲದ ಕುರಿತಾಗಿ ಬರಿತಾ ಬರಿತಾ ಆತನು 22ನೇ ವಚನದಲ್ಲಿ ಹೇಳ್ತಾ ಇದ್ದಾನೆ. 19ನೇ ವಚನದಲ್ಲಿ ಶರೀರ ಭಾವದ ಕುರಿತಾಗಿ, ಶರೀರದಲ್ಲಿ ಕಾಣಿಸಿಕೊಳ್ಳುವಂಥ ಫಲದ ಕುರಿತಾಗಿ ಹೇಳಿದ್ರೆ 22ನೇ ವಚನದಿಂದ 21, 22ನೇ ವಚನದಿಂದ 22ನೇ ವಚನದಿಂದ ನಾವು ನೋಡುವಾಗ ಹೇಳ್ತಾ ಇದ್ದಾನೆ ಆತನ ಏನಂತ ಹೇಳಿರಿ, ಆತ್ಮನ ಫಲವೇನೆಂದರೆ ಅಂತೇಳಿ. ಹಲ್ಲೆಲೂಯಾ. ಶರೀರ ಭಾವದ ಕಾರ್ಯಗಳು ಇವೆಲ್ಲವೂ ಲೋಕಸ್ಥರಲ್ಲಿ ಇರಬೇಕಾದಂಥ ಲಕ್ಷಣಗಳು ಕುರಿತಾಗಿ ನಾವು ನೋಡ್ತಾ ಇದ್ದೀವಿ. ಏನಂತ ಹೇಳಿ, ಜಾರತ್ವ ಎಂಬುದಾಗಿ, ಬಂಡುತನ ಎಂಬುದಾಗಿ, ನಾಚಿಕೆಗೇಡಿತನ ಎಂಬುದಾಗಿ, ವಿಗ್ರಹಾರಾಧನೆ ಎಂಬುದಾಗಿ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದುತನ, ಇಂಥವುಗಳೆಲ್ಲ ಎಲ್ಲಿ ಕಾಣುತ್ತೀವಿ ನಾವು? ಲೋಕಸ್ಥರಲ್ಲಿ ಕಾಣಸಿಗುವಂಥ ಕಾರ್ಯಗಳು ಪ್ರಿಯರು. ಇವು ಎಲ್ಲಿಂದ ಬಂದಿರುವಂಥವುಗಳು? ಶರೀರದಿಂದ ಬಂದಿರುವಂಥವುಗಳು. ಯಾಕಂದರೆ ನಾವು ಶರೀರ ಸಂಬಂಧಿಗಳಲ್ಲ, ನಾವು ಕ್ರಿಸ್ತನನ್ನು ನಂಬಿದ ಕಾರಣಕ್ಕಾಗಿ ನಾವು ಆತ್ಮ ಸಂಬಂಧಿಗಳಾಗಿ ಜೀವಿಸುವುದಕ್ಕಾಗಿ ಕರೆಯಲ್ಪಟ್ಟಂಥವರಾಗಿದ್ದೇವೆ. ಹಲ್ಲೆಲೂಯಾ. ನಮ್ಮಲ್ಲಿ ವಾಸಿಸುವಂಥ ಆತ್ಮನು ನಮ್ಮನ್ನು ಕಟ್ಟ ಕಡೆಗೆ ಸತ್ಯದ ಒಂದು ಸ್ಥಿತಿಯ ಕಡೆಗೆ ಆತನು ನಿಲ್ಲಿಸ್ತಾನೆ ಪ್ರಿಯರೇ. ಈ ಲೋಕವೆಲ್ಲ ಮಾಯ, ಶಾಶ್ವತವಾಗಿರುವಂಥ ಸತ್ಯ ಒಂದೇ, ಆತನೇ ದೇವರಾಗಿದ್ದಾನೆ. ಆ ದೇವರಲ್ಲಿಯೇ ನಾವು ಐಕ್ಯವಾಗುವುದಕ್ಕಾಗಿ ಕರೆಯಲ್ಪಟ್ಟಂಥವರಾಗಿದ್ದೇವೆ ಪ್ರಿಯರೇ. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ರೀತಿಯಾಗಿ ಶರೀರ ಭಾವ ಕರ್ಮಗಳನ್ನು ಮಾಡುವಂಥವರು ಅವರು ಹೆಂಗಿರ್ತಾರಂತೆ, ಅವರಿಗೆ ಹದ್ದು ಇರೋದಿಲ್ಲ, ಎಲ್ಲೆ ಇರೋದಿಲ್ಲ, ಅವರಿಗೆ ಒಡ್ಡು ಎನ್ನುವಂಥದ್ದು ಇರೋದಿಲ್ಲ. ತಮಗೆ ಇಷ್ಟ ಬಂದ ರೀತಿಯಲ್ಲಿ ತಮ್ಮ ದೇಹವನ್ನು, ಆತ್ಮವನ್ನು, ಮನಸ್ಸನ್ನು ಕೆಡಿಸಿಕೊಂಡವರಾಗಿ ಅವರು ಜೀವಿಸ್ತಾ ಇರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಆದ್ರೆ ಇಲ್ಲಿ ದೇವರು ನಮ್ಮ ಸಂಗಡ ಇವತ್ತಿನ ದಿವಸ ಮಾತಾಡ್ತಾ ಇದ್ದಾನೆ. ಏನಂತ ಹೇಳಂತಂದ್ರೆ, 25ನೇ ಅಧ್ಯಾಯ ನೀವು ಜ್ಞಾನೋಕ್ತಿಗಳ ಪುಸ್ತಕ 28ನೇ ವಚನವನ್ನು ನೀವು ಓದಿದ್ದೆ ಆದರೆ ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ. ಏನಂತ ಹೇಳಂತಂದ್ರೆ, ಓದ್ತಿರ ಒಂದು ಸಾರಿಮ್ಮ, ಜ್ಞಾನೋಕ್ತಿ 25:28, ಆತ್ಮವನ್ನು ಸ್ವಾಧೀನ ಮಾಡಿಕೊಳ್ಳದವನು ಗೋಡೆ ಬಿದ್ದ ಹಾಳೂರಿಗೆ ಸಮಾನವಾಗಿರುವಂಥ ವ್ಯಕ್ತಿ. ಹಲ್ಲೆಲೂಯಾ. ಆತ್ಮವನ್ನು ನಾವು ಸ್ವಾಧೀನ ಮಾಡಿಕೊಂಡಂಥ ಮಕ್ಕಳಾಗಿ ನಾವು ಇರಬೇಕು. ಒಂದು ವೇಳೆ ಆತ್ಮವನ್ನು ಸ್ವಾಧೀನ ಮಾಡಿಕೊಳ್ಳದೆ ಇದ್ದರೆ ಆ ಒಬ್ಬ ವ್ಯಕ್ತಿಯ ಪರಿಸ್ಥಿತಿ ಹೆಂಗಿರುತ್ತಂತೆ? ಆವತ್ತಿನ ದಿವಸಗಳಲ್ಲಿ ಊರಿನ ಸುತ್ತ ಗೋಡೆ ಇರ್ತಾ ಇತ್ತು, ಕೋಟೆ ಇರ್ತಾ ಇತ್ತು. ಯಾಕೆ ಹೇಳ್ರಿ? ಒಳಗಡೆ ಯಾರು ಕಳ್ಳರು, ದಂಗೆಕೋರರು, ದಗೆಕೋರರು, ಇನ್ನೊಬ್ಬ ಶತ್ರುವಿನ ರಾಜನು ಅರಸನು ಬಂದು ನಮ್ಮನ್ನು ಸ್ವಾಧೀನಪಡಿಸಿಕೊಳ್ಳಲಾರ್ದಾಗಿ ಆ ಒಂದು ಕೋಟೆ ಗೋಡೆ ಎನ್ನುವಂಥದ್ದು ಏನು ಮಾಡ್ತಾ ಇತ್ತು? ನಮ್ಮನ್ನ ಕಾಯ್ತಾ ಇರ್ತಾ ಇತ್ತು. ಹಲ್ಲೆಲೂಯಾ. ಅಂಥದಕ್ಕೆ ಸಮಾನ ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಆತ್ಮ ಪರವಶರಾಗಿ ಆತ್ಮವನ್ನು ಸ್ವಾಧೀನ ಮಾಡಿಕೊಂಡಂಥ ಮಕ್ಕಳಾಗಿ ನಾವು ಜೀವಿಸಬೇಕು. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೇನೆ ಅಂದರೆ, ಪೌಲನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನಲ್ಲಿ ಏನಂತ ಹೇಳಂತಂದ್ರೆ, ಶರೀರಾಧೀನ ಸ್ವಭಾವ ಉಳ್ಳಂಥವ್ರು. 21ನೇ ವಚನದಲ್ಲಿ ನಾವು ನೋಡುವಾಗ 5ನೇ ಅಧ್ಯಾಯ ಗಲಾತ್ಯದವರಿಗೆ ಬರೆದ ಪತ್ರಿಕೆ, ಇಂಥ ಕಾರ್ಯಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದೇ ಇಲ್ಲವೆಂದು ನಾನು ನಿಮಗೆ ಹಿಂದೆ ಹೇಳಿದಂತೆ ಈಗಲೂ ಕೂಡ ಎಚ್ಚರಿಸಿ ನಿಮಗೆ ಹೇಳುತ್ತೇನೆ. ಅದನ್ನು ನೀವು ಮಾಡುವವರಾಗಿ ಇರಬಾರ್ದು. ಜಾರತ್ವ ಆಗಲಿ, ವಿಗ್ರಹಾರಾಧನೆ ಆಗಿರಲಿ, ನಾಚಿಕೆಡ್ತನ ಆಗಿರಲಿ, ಮಾಟ ಆಗಿರಲಿ, ಅಗೆತನ ಆಗಿರಲಿ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಮತ್ಸರ ಮತ್ತು ಕುಡಿಕತನ, ದುಂದೌತಣ, ಇಂತಹ ಕಾರ್ಯಗಳನ್ನು ಮಾಡುವವರಾಗಿ ನೀವು ಇರಬಾರ್ದು. ಅವುಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ದೇವರು ಕಡಾಖಂಡಿತವಾಗಿ ನಮ್ಮ ಸಂಗಡ ಮಾತಾಡ್ತಾ ಇದ್ದಾರೆ. ಆದರೆ ಮುಂದೆ ಹೇಳ್ತಾ ಇದ್ದಾನೆ ವಾಕ್ಯದಲ್ಲಿ ಏನಂದರೆ, ದೇವರ ಆತ್ಮ ಉಳ್ಳಂಥ ಮಕ್ಕಳಾಗಿರ್ತಕ್ಕಂಥ ನಾವು, ದೇವರ ಮಕ್ಕಳಾಗಿರ್ತಕ್ಕಂಥ ನಮ್ಮಲ್ಲಿ ಏನೇನಿರಬೇಕಂತೆ? ಪ್ರೀತಿ ಇರಬೇಕು. ಅಪ್ಪರು ಯಾವಾಗ ಹೇಳ್ತಾ ಇರ್ತಾರೆ ಪ್ರೀತಿ ಮತ್ತು ಕ್ಷಮಾಪಣೆ ಕುರಿತಾಗ. ಅದು ಯಾಕಂದರೆ ಮುಖ್ಯವಾಗಿ ಸತ್ಯವೇದ ಹೇಳುವಂಥದ್ದೇ ಅದು. ದೇವರು ಪ್ರೀತಿಯಾಗಿದ್ದಾನೆ, ಪ್ರೀತಿ ಸ್ವರೂಪಿಯಾಗಿದ್ದಾನೆ. ನಾವು ಕೂಡ ಪ್ರೀತಿಯುಳ್ಳವರಾಗಿ ಇರಬೇಕು. ನಮ್ಮನ್ನು ದೇವರು ಹೇಳ್ತಾ ಇದ್ದಾನೆ, ನಾವು ಶೋಧನೆಗೆ ಒಳಗಾಗದಂತೆ ಕೇಡಿನಿಂದ ನಮ್ಮನ್ನು ನೀನು ತಪ್ಪಿಸಿ ಎಂಬುದಾಗಿ ಪ್ರಾರ್ಥನೆ ಹೇಳಿಕೊಟ್ಟ ಹಾಗೆ, ನಾವು ತಪ್ಪು ಮಾಡಿದರೆ ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ನೀವೇನು ಮಾಡಬೇಕು? ಕ್ಷಮಿಸಬೇಕು. ಯಾರು ಕ್ಷಮಾಪಣೆ ಮಾಡುವವರಾಗಿರ್ತಾರೋ, ಯಾರು ಕ್ಷಮಿಸುವವರಾಗಿರ್ತಾರೋ ಅವರಿಗೆ ಕ್ಷೇಮ ಎನ್ನುವಂಥದ್ದು ಬರೋದಕ್ಕೆ ಸಾಧ್ಯ. ಹಲ್ಲೆಲೂಯಾ. ಪ್ರೇಸ್. ಅದು ಏನೋ ಮಾಡಿದ್ದು ಮನಸ್ಸಿನಲ್ಲಿ ಹಂಗೆ ಇಟ್ಕೊಂಡು ಇಟ್ಕೊಂಡು ಇಟ್ಕೊಂಡಿದ್ರೆ ಅದರಿಂದ ಏನಾಗುತ್ತೆ ರೀ? ದ್ವೇಷ ಬರುತ್ತೆ, ಕಕ್ಷೆ ಬರುತ್ತೆ, ಅಸೂಯೆ ಹುಟ್ಟುತ್ತೆ. ಅವರನ್ನು ಸಾಯಿಸುವಷ್ಟರ ಮಟ್ಟಿಗೆ ದೊಡ್ಡದಾಗಿರ್ತಕ್ಕಂಥ ಏನು ತುಂಬುತ್ತೆ ಅದು? ಏನು ತುಂಬುತ್ತೆ? ಕಕ್ಷೆ ತುಂಬುತ್ತೆ ಪ್ರಿಯರು. ಅದಕ್ಕಾಗಿ ಅದನ್ನು ನಾವು ಕ್ಷಮಿಸುವವರಾಗಿ ಇರಬೇಕು. ಇಲ್ಲಿ ಹೇಳ್ತಾ ಇದೆ ವಾಕ್ಯ ಏನಂತೇಳಿ, ಮೊದಲನೇದಾಗಿ ಪ್ರೀತಿ. ಏನಿರ್ಬೇಕಂತೆ? ಪ್ರೀತಿ. ಪ್ರೀತಿಯ ಕುರಿತಾಗಿ ನಾವು 13ನೇ ಅಧ್ಯಾಯದಲ್ಲಿ ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ, ಪ್ರೀತಿ ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಪ್ರೀತಿ ಉಬ್ಬಿಕೊಳ್ಳುವುದಿಲ್ಲ, ಪ್ರೀತಿ ಎಲ್ಲವನ್ನ ನಂಬುತ್ತೆ, ಎಲ್ಲವನ್ನ ಅಡಗಿಸಿ ಇಡುತ್ತೆ. ಮತ್ತೆ ನಾವು ನೋಡ್ತಾ ಇದ್ದೇವೆ, ಪ್ರೀತಿ ಎಲ್ಲವನ್ನು ಕೂಡ ಏನು ಮಾಡುತ್ತೆ? ಅದು ಸಹಿಸಿಕೊಳ್ಳುವಂಥದ್ದಾಗಿದೆ ಪ್ರಿಯರ. ಆ ಪ್ರೀತಿ, ದೇವರಲ್ಲಿರ್ತಕ್ಕಂಥ ಆ ಪ್ರೀತಿ ನನ್ನಲ್ಲಿ ನಿನ್ನಲ್ಲಿ ಕೂಡ ಇರಬೇಕು. ದೇವರು ಒಂದು ವೇಳೆ ನೋಡಿದಾಗ ಎಲ್ಲ ಭೂಲೋಕದಲ್ಲಿರ್ತಕ್ಕಂಥ ಮನುಷ್ಯರೆಲ್ಲರೂ ಕೂಡ ತಪ್ಪು ಪಾಪ ಒಂದು ಕ್ಷಣ ಮಾಡಿದಾಗ ಅವ್ರನ್ನ ಒಂದೇಟಿಗೆ ಏನು ಮಾಡ್ಬೋದು ರೀ?
ಅಂತ್ಯ ಮಾಡುವುದು, ನಾಶ ಮಾಡುವುದು. ಆದರೆ ದೇವರು ಏನು ಮಾಡ್ತಾ ಇದ್ದಾನೆ? ಕ್ಷಮಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಕ್ಷಮಿಸ್ತಾ ಇದ್ದಾನೆ. ನನ್ನ ಮಕ್ಕಳು ಬಿದ್ದರೂ ಕೂಡ ಮತ್ತೆ ನಾನು ಅವ್ರನ್ನ ಎಬ್ಬಿಸ್ತೇನೆ. ಪುನಃ ನನ್ನ ಕಡೆಗೆ ತಿರುಗಿ ನೋಡುವಾಗ, ನಾವು ವಾಕ್ಯದಲ್ಲಿ ನೋಡುವಾಗ 34ನೇ ಕೀರ್ತನೆಯಲ್ಲಿ ಅನ್ಕೊಂತೀನಿ, ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಯೆಹೋವನನ್ನು ದೃಷ್ಟಿಸಿದವರು ಪ್ರಕಾಶವನ್ನು ಏನು ಮಾಡಿದ್ರಂತೆ? ಹೊಂದಿದರು ಎಂಬುದಾಗಿ. ಆತನ ಮುಖದ ಕಡೆಗೆ ನೋಡುವಾಗ ಬಲಗಡೆ ಇರ್ತಕ್ಕಂಥ ಕಳ್ಳ ಯೇಸುವನ್ನು ನೋಡಿರುವಂಥದ್ದೇ ಬೇರೆ, ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳ ಯೇಸುವನ್ನು ನೋಡಿರುವಂಥದ್ದೇ ಬೇರೆ ಬೇರೆ. ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ನಂಬಿಕೆಯಿಂದ, ವಿಶ್ವಾಸದಿಂದ ತನ್ನ ತಪ್ಪುಗಳನ್ನು ಒಪ್ಪಿಕೊಂಡವನಾಗಿ, ಪಶ್ಚಾತ್ತಾಪ ಹೃದಯದಿಂದ ಪಾಪವನ್ನು ಸಂಪೂರ್ಣವಾಗಿ ಅರಿಕೆ ಮಾಡಿದವನಾಗಿ, ಯೇಸುವಿನ ಮುಂದಿನ ಭವಿಷ್ಯತ್ ಆತನು ಬರಲಿಕ್ಕಿದ್ದಾನೆ ರಾಜ್ಯವನ್ನು ಪಡೆದುಕೊಂಡು ಎಂಬುದಾಗಿ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳ ನೋಡಿದರೆ, ಎಡಗಡೆಯಲ್ಲಿರ್ತಕ್ಕಂಥ ಕಳ್ಳ ಏನು ನೋಡ್ತಾ ಇದ್ದಾನ್ರಿ? ನನ್ನ ಈಗ ಬಿಡಿಸಿಬಿಡು, ನಾನು ಶಿಲುಬೆಯಿಂದ ಕೆಳಗಡೆ ಇಳಿದು ಹೋಗಿ ಮತ್ತೆ ಇನ್ನು ಬೇರೆ ಬೇರೆ ಮನೆಗಳಲ್ಲಿ ಕಳ್ಳತನ ನಾನು ಮಾಡ್ತೀನಿ. ಹಲ್ಲೆಲೂಯಾ. ಆದರೆ ಈ ವ್ಯಕ್ತಿ ತನ್ನ ಆತ್ಮದ ಕುರಿತಾಗಿ ಚಿಂತೆ ಮಾಡಿದರೆ, ಈ ವ್ಯಕ್ತಿ ಆದರೆ ತನ್ನ ಶರೀರದ ಕುರಿತಾಗಿ ಚಿಂತೆ ಮಾಡ್ತಾ ಇದ್ದಾನೆ. ಆದರೆ ಬಲಗಡೆಯಲ್ಲಿರ್ತಕ್ಕಂಥ ಕಳ್ಳನಿಗೆ ಭರವಸೆ ಸಿಕ್ತು. ಏನು ಹೇಳ್ರಿ? ಇವತ್ತೇ ನೀನು ನನ್ನ ಸಂಗಡ ಪರದೈಸಿನಲ್ಲಿ ಇರುವಿ ಎಂಬುದಾಗಿ. ಹಲ್ಲೆಲೂಯಾ. ಅದಕ್ಕಾಗಿ ದೇವರ ಕಡೆಗೆ ಯಾರು ನೋಡ್ತಾರೋ, ದೇವರನ್ನ ಯಾರು ದೃಷ್ಟಿಸಿಡ್ತಾರೋ ಅವರಿಗೆ ಮತ್ತೆ ದೇವರು ಏನು ಮಾಡ್ತಾನೆ ರೀ? ಚೈತನ್ಯ ಕೊಡ್ತಾನೆ, ಶಕ್ತಿ ಕೊಡ್ತಾನೆ. ಪುನಃ ಅವರು ಬಿದ್ದರೂ ಕೂಡ ಮತ್ತೆ ಅವ್ರನ್ನ ಏನು ಮಾಡ್ತಾನೆ ಆತ? ಎಬ್ಬಿಸ್ತಾನೆ. ಅದ್ರ ಸಲುವಾಗಿ ಶಿಷ್ಟನು 7 ಸಾರಿ ಬಿದ್ದರು ಏನಾಗ್ತಾನಂತೆ? ಮೇಲಕ್ಕೆ ಎಬ್ಬಿಸಲ್ಪಡ್ತಾನೆ. ದುಷ್ಟನು ಏಳದ ಹಾಗೆ ಬಿದ್ದೇ ಹೋಗುವನು ಎಂಬುದಾಗಿ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ ಇವೆಲ್ಲ ಕಾರ್ಯಗಳ ಕುರಿತಾಗಿ ಹೇಳ್ಕೊಂತ ಹೇಳ್ಕೊಂತ ಬರುತ್ತಾ ಅಲ್ಲಿ ಕೊನೆಯದಾಗಿ ಒಂದು ವಿಷಯವನ್ನು ಹೇಳ್ತಾ ಇದ್ದಾನೆ. ಆ ವಿಷಯ ಏನ್ರಿ? ಕ್ಷಮೆ ದಮೆ ಎಂಬುದಾಗಿ. ಅಲ್ಲಿ ಇವತ್ತು ಇದನ್ನೇ ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಕ್ಷಮೆ ದಮೆ ಅಂದರೆ ಸೆಲ್ಫ್ ಕಂಟ್ರೋಲ್ ಎಂಬುದಾಗಿ. ದೇವರ ಆತ್ಮನಿಂದ ನಮಗೆ ಕೊಡಲ್ಪಟ್ಟಿರ್ತಕ್ಕಂಥ ಫಲ, ಆ ಒಂದು ಫಲ ಯಾವ್ದ್ರಿ? ಕ್ಷಮೆ ದಮೆ. ಕ್ಷಮೆ ದಮೆ ಅಂತಂದ್ರೆ ಏನ್ರಿ? ಸೆಲ್ಫ್ ಕಂಟ್ರೋಲ್, ಒಂದು ದೃಢವಾದಂಥ ಸ್ಥಿತಿಯಲ್ಲಿ ನಾವು ಇರುವಂಥದ್ದು, ಒಂದು ಎಲ್ಲೆಯ ಒಳಗಡೆ, ಒಂದು ಮೇರಿನ ಒಳಗಡೆ, ಒಂದು ಒಡ್ಡಿನ ಒಳಗಡೆ ನಮ್ಮ ಭಕ್ತಿಯನ್ನು ನಾವು ಇರಿಸಿಕೊಂಡು ಜೀವಿಸುವಂಥದ್ದು. ಯಾಕಂದರೆ ದೇವರು ಒಬ್ಬಾತನೆಂಬುದಾಗಿ ನಮಗೆ ಗೊತ್ತಾದಾಗ ಆ ದೇವರಿಗೆ ನಮ್ಮ ತನು ಮನ ಧ್ಯಾನದಿಂದ ಆತನನ್ನೇ ನಾವು ಸ್ಮರಿಸುವವರಾಗಿ ನಾವು ಇರಬೇಕು. ಆ ಒಂದು ಎಲ್ಲೆಯನ್ನು ದಾಟಿ ನಾವು ಮುಂದಕ್ಕೆ ಹೋಗಬಾರ್ದು. ದೇವರು ನಮಗೆ ಒಂದು ಕ್ಷಮೆದಮೆ ಆತ್ಮವನ್ನು ಕೊಟ್ಟಿದ್ದಾನಲ್ವ, ಆ ಒಂದು ಫಲವನ್ನು ಕೊಟ್ಟಿದ್ದಾನಲ್ವ, ಆ ಫಲದಲ್ಲಿ ನಾವು ಸ್ಥಿರವಾಗಿರಬೇಕು. ಮೊದಲನೇದಾಗಿ ದೇವರ ಸ್ಥಾನವನ್ನು ಬೇರೆ ಯಾರಿಗೂ ಕೊಡದೆ ನಾವು ಸ್ಥಿರವಾಗಿ ಜೀವಿಸುವಂಥವರಾಗಿ ಇರಬೇಕು. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ ಪ್ರಿಯರು, ಅನೇಕರು ದೇವರನ್ನು ತಿಳಿಯಲಾರದಕ್ಕಿಂತ ಮುಂಚಿತವಾಗಿ ಅವರು ಯಾವುದೋ ಒಂದು ಮಾರ್ಗದಿಂದ ದೇವರ ಮಾರ್ಗದ ಕಡೆಗೆ ಬಂದಂಥ ಸಮಯದಲ್ಲಿ ಅರ್ಧದಲ್ಲಿ ಅವರು ಪುನಃ ಅನೇಕರು ಇವತ್ತು ಹಿಂದಕ್ಕೆ ತಿರುಗಿ ನೋಡ್ತಾ ಇದ್ದಾರೆ. ಕಾರಣ ಏನ್ರಿ? ಅವರಲ್ಲಿ ದೇವರ ಆತ್ಮನ ಫಲ ಎನ್ನುವಂಥದ್ದು ಅವರು ಹೊಂದಿಕೊಳ್ತಾ ಇಲ್ಲ. ದೇವರ ಆತ್ಮನ ವರಗಳು ಉಂಟು, ದೇವರ ಆತ್ಮನ ಫಲ ಕೂಡ ಉಂಟು ಪ್ರಿಯರೇ. ವರಗಳು ಆತ್ಮಗಳನ್ನು ಗೆಲ್ಲುವುದಕ್ಕಾಗಿ, ನಮ್ಮನ್ನು ದೇವರ ರಾಜ್ಯ ವಿಸ್ತರಣವಾಗುವುದಕ್ಕಾಗಿ ನಮಗೆ ಅವು ದೇವರು ಒದಗಿಸಿಕೊಟ್ರೆ, ದೇವರ ಆತ್ಮನ ಫಲ ವೈಯಕ್ತಿಕವಾಗಿ, ವ್ಯಕ್ತಿಗತವಾಗಿ ನಮ್ಮ ನಡತೆಯ ವಿಷಯಕ್ಕೋಸ್ಕರವಾಗಿ ಅದೇನು ಮಾಡಿರುವಂಥದ್ದು ರೀ, ನಮಗೆ ದೇವರು ಒದಗಿಸಿಕೊಟ್ಟಿರುವಂಥದ್ದು. ಹಲ್ಲೆಲೂಯಾ. ನಮ್ಮನ್ನು ನೋಡುವಂಥವ್ರು ಯಾರನ್ನು ನೋಡುವಂಥವರಾಗಿ ಕಾಣಿಸ್ಬೇಕ್ರಿ?
ದೇವರನ್ನು. ಹಲ್ಲೆಲೂಯಾ. ಒಂದು ವೇಳೆ ನಾವು ಅವರಿಗೆ ದೇವರ ಲಕ್ಷಣಗಳು ಉಳ್ಳವರಾಗಿ ಕಾಣಲಾರದೆ ಹೋದರೆ, ಅವರ ಮುಂದೆಯೇ ನಾವು ಆಲಯಕ್ಕೆ ಬಂದಾಗ ಏನ್ರಿ ತಪ್ಪನ್ನು ಮಾಡಬೇಡ ಎಂಬುದಾಗಿ ಹೇಳಿ ಅವರ ಮುಂದೆ ನಾವು ತಪ್ಪು ಮಾಡಿದರೆ ಅವ್ರಿಗೆ ಹೆಂಗಾಗತ್ತೆ ಹೇಳ್ರಿ? ಇವರು ಬಾಯಿಲಿಂದ ಒಂದು ಹೇಳ್ತಾರೆ, ಆದರೆ ಇವ್ರ ನಡತೆನೇ ಬೇರೆ ಇದೆ. ಹಲ್ಲೆಲೂಯಾ. Praise the Lord. ಅದಕ್ಕಾಗಿ ನೋಡ್ರಿ, ಇಲ್ಲಿ ನಾವು ಆತ್ಮನ ಫಲದಲ್ಲಿ ನಾವು ನೋಡ್ತಾ ಇದ್ದೇವೆ, ಕ್ಷಮೆ ದಮೆ ಎನ್ನುವಂಥದ್ದು ಬಹಳ ಮುಖ್ಯವಾಗಿದೆ ಪ್ರಿಯರೇ. ಅದಕ್ಕಾಗಿ ಯೋಹಾನ್ ಬರೆದ ಪತ್ರಿಕೆಗಳಲ್ಲಿ ಒಂದು ಮಾತಿರುತ್ತೆ, ಏನಂತ ಹೇಳಿ ಅಂತಂದ್ರೆ, ಸಹೋದರ ಸಹೋದರಿಯರೇ, ನೀವು ಮುಖ್ಯವಾಗಿ ಯಾವುದರ ಕಡೆಗೆ ಹೋಗ್ಬಾರ್ದು ಅಂತ ಹೇಳ್ತಾ ಇದೆ. ದೇವರ ಒಂದು ಸ್ಥಾನವನ್ನ ನೀವು ಪ್ರಕೃತಿಗೆ ಕೊಡಬೇಡ್ರಿ, ದೇವರ ಒಂದು ಸ್ಥಾನವನ್ನ ನೀವು ಯಾವ ಒಬ್ಬ ವ್ಯಕ್ತಿಗೆ ಕೊಡಬೇಡ್ರಿ, ದೇವರ ಒಂದು ಸ್ಥಾನವನ್ನ ನೀವು ಯಾವುದೇ ಒಂದು ಲೋಕದಲ್ಲಿ ಆಳ್ವಿಕೆ ಆಗ್ತಾ ಇರ್ತಕ್ಕಂಥ ಶಕ್ತಿಗೆ ನೀವು ಕೊಡಬೇಡ್ರಿ, ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿರಿ ವಿಗ್ರಹಗಳಿಗೆ ದೂರವಾಗಿರುವಂತೆ ಎಂಬುದಾಗಿ. ಹಲ್ಲೆಲೂಯಾ. ಮೊದಲನೇ ಯೋಹಾನ ಪತ್ರಿಕೆ ಕೊನೆಯ ಅಧ್ಯಾಯ ಕೊನೆಯ ವಚನ, 5ನೇ ಅಧ್ಯಾಯ 21ನೇ ವಚನ. ಪ್ರಿಯರಾದ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಹಲ್ಲೆಲೂಯಾ. Praise the Lord. ದೇವರ ಒಂದು ಸ್ಥಾನದಲ್ಲಿ ದೇವರಿಗೆ ತಿರುಗಿ ಬಿದ್ದವನು ದೇವರ ಮೇಲೆಯ ಅಧಿಕಾರವನ್ನು ಚಲಾವಣೆ ಮಾಡಬೇಕಂತೇಳಿ ಗರ್ವ ಅಹಂಕಾರದಿಂದ ತುಂಬಿಸಲ್ಪಟ್ಟಂತ ವ್ಯಕ್ತಿಯಾಗಿರ್ತಕ್ಕಂಥ, ದೇವರ ಕೈಯಿಂದನೇ ಸೃಷ್ಟಿ ಮಾಡಲ್ಪಟ್ಟಿರ್ತಕ್ಕಂಥ ಲೂಸಿಫರನು ಎನ್ನುವಂಥ ಒಬ್ಬ ದೂತ, ಅವನು ದೇವರಲ್ಲಿ ಬಹಳ ನಂಬಿಗಸ್ತನಾಗಿ ಇರುವಂಥ ಸಮಯದಲ್ಲಿ, ದೇವರ ಒಂದು ಹೇಳುವಂಥ ಮಾತುಗಳಿಗೆಲ್ಲ ವಿಧೇಯತೆಯನ್ನು ತೋರಿಸುವಂಥ ಸಮಯದಲ್ಲಿ ಅವನಲ್ಲಿ ಒಂದು ಗರ್ವ ಎನ್ನುವಂಥದ್ದು, ಅಹಂಕಾರ ಎನ್ನುವಂಥದ್ದು ಬಂದಾಗ ಅವನು ದೇವರಿಗೇ ತಿರುಗಿ ಬಿದ್ದ. ಅವನು ಮತ್ತು ಅವನ ಅನುಚರರು. ಹಲ್ಲೆಲೂಯಾ. Praise the Lord. ಇಲ್ಲಿ ನಾವು ನೋಡ್ತಾ ಇದ್ವಿ, ಇಲ್ಲಿ ಭೂಲೋಕದಲ್ಲಿ ನಡೆದ ಘಟನೆ ಅಲ್ಲ ಇದು, ಎಲ್ಲಿ ರೀ? ಪರಲೋಕದಲ್ಲಿ ನಡೆದಂಥ ಘಟನೆ. ಆ ಸಮಯದಲ್ಲಿ ಅವನು, ಅಯ್ಯೋ ದೇವರು, ನೀನು ಸರ್ವಶಕ್ತನಾಗಿದ್ರು ಕೂಡ ನನಗೂ ಕೂಡ ಒಂದು ಅಂಶವನ್ನು ಕೊಡು, ನಾನು ಕೂಡ ಆಳ್ವಿಕೆಯನ್ನು ಮಾಡ್ತೇನೆ. ನೀನೇ ಎಲ್ಲ ಆಳ್ವಿಕೆ ಮಾಡಬೇಕಾ, ನಾನು ಕೂಡ ಆಳ್ವಿಕೆ ಮಾಡ್ತೀನಿ, ನನಗೂ ಕೂಡ ಶಕ್ತಿಯನ್ನು ದಯಪಾಲಿಸಿ ಅನ್ನುವಂಥ ರೀತಿಯಲ್ಲಿ ಗರ್ವ ಅಹಂಕಾರ ಯಾವಾಗ ಅವನಲ್ಲಿ ಹುಟ್ಟಿತೋ ಅಲ್ಲಿ ಯುದ್ಧ ನಡೆದು, ಯುದ್ಧ ನಡೆದಾಗ ದೇವರು ಅವನನ್ನು ತಳ್ಳಿಬಿಟ್ಟ ತನ್ನ ಒಬ್ಬ ದೂತರ ಮೂಲಕವಾಗಿ ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ. ಆ ಸಮಯದಲ್ಲಿ ಸೈತಾನನು ಯಾರ ಮೇಲೆ ಸಿಟ್ಟಿಟ್ಕೊಂಡರಿ? ದೇವರ ಮೇಲೆ, ತನ್ನನ್ನು ಉಂಟು ಮಾಡಿದಂಥವ್ರು. ಹಲ್ಲೆಲೂಯಾ. ಆತನಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಸಂಗೀತಗಾರ, ಒಳ್ಳೆಯ ಏನಂತ ಹೇಳ್ತೀರಿ, ಅಂದ ಚಂದ ಉಳ್ಳಂತ ಒಬ್ಬ ದೇವದೂತ ಪ್ರಿಯರೇ. ಹಲ್ಲೆಲೂಯಾ. ಆದರೆ ದೇವರಿಗೆ ಏನು ಮಾಡಿದಂತೆ? ತಿರುಗಿ ಬಿದ್ದ. ಆಮೇಲೆ ನಾವು ನೋಡ್ತಾ ಇದ್ದೇವೆ, ದೇವರ ಸ್ಥಾನದಲ್ಲಿ ಇನ್ನೊಂದನ್ನು ನಾನು ಉಂಟು ಮಾಡಬೇಕು, ನಾನು ಕೂಡ ದೇವರಾಗಿರಬೇಕು. ಅದ್ರ ಸಲುವಾಗಿ ಅವಳ ಬಳಿಯಲ್ಲಿ ಬಂದಾಗ ಆ ವ್ಯಕ್ತಿ ಹೇಳ್ತಾನೆ ಏನಂತೇಳಿ, ಸರ್ಪವಾಗಿರ್ತಕ್ಕಂಥ ಆ ಸೈತಾನ್ ಹೇಳ್ತಾನೆ ಅಂತೇಳಿ, ನೀವು ಕೂಡ ದೇವರಂತೆ ಆಗುತ್ತೀರಿ ಅಂತೇಳಿ. ಏನು ಹೇಳ್ತಾನ್ರಿ? ನೀವು ಕೂಡ ದೇವರಂತೆ ಆಗ್ತೀರಿ.
ನೀವು ಕೂಡ ದೇವರಂತೆ ಆಗ್ಬಿಡ್ತೀರಿ, ಅದಕ್ಕಾಗಿ ದೇವರು ನಿಮಗೆ ಆ ಹಣ್ಣನ್ನು ತಿನ್ನಬೇಡ ಎಂಬುದಾಗಿ ಏನು ಮಾಡಿದಾನೆ, ತಿಳಿಸಿದಾನೆ ಅಂತೇಳಿ. ಹಲ್ಲೆಲೂಯಾ. ಆಕೆ ವಂಚನೆಗೆ ಒಳಬಿದ್ದಳು. ಆಕೆ ಸೈತಾನನ ಸಂಚು ಏನಾಗಿತ್ತು ಅದನ್ನು ತಿಳಿಯಲಾರದೆ ಆಕೆ ವಂಚಿಸಲ್ಪಟ್ಟಳು. ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತೇಳಿ, ಆ ಸಮಯದಲ್ಲಿ ದೇವರಿಂದ ಅವರು ದೂರ ಹೋದವರಾಗಿ ಜೀವಿಸುವಂಥವರಾಗಿ ಇರುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸೈತಾನನ ಆವತ್ತಿನಿಂದ ಹಿಡಿದು ಇವತ್ತಿನವರೆಗೂ ದೇವರ ಒಂದು ಸ್ಥಾನವನ್ನು ಏನು ಮಾಡ್ತಾ ಇದ್ದಾನ್ರಿ, ಕೆಲವೊಂದು ವಿಷಯಗಳಿಗೆ ಸಂಗತಿಗಳಿಗೆ ಕೊಟ್ಟು ಈ ಪ್ರಪಂಚದ ದೇವರಾಗಿ ಅಂತ ಹೇಳುತ್ತೆ ವಾಕ್ಯ. ಕೊರಿಂಥದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ ಇರುತ್ತೆ. ಏನಂತ ಹೇಳಂತಂದ್ರೆ, ಈ ಪ್ರಪಂಚದ ದೇವರು. ಒಂದ್ಸಾರಿ ಆ ವಚನವನ್ನು ಓದಿಕೊಳ್ಳೋಣ ನಾವು. 2ನೇ ಕೊರಿಂಥ 4ನೇ ಅಧ್ಯಾಯ 4ನೇ ವಚನ. ಇವರಲ್ಲಿ ದೇವರ ಪ್ರತಿರೂಪವಾಗಿ ಇರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು, ಯಾರಂತೆ, ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನ ಮಂಕು ಮಾಡಿದನು ಎಂಬುದಾಗಿ. ಹಲ್ಲೆಲೂಯಾ. ಪ್ರೈಸ್ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಈ ಪ್ರಪಂಚದ ದೇವರು ಯಾರಾಗಿದ್ದಾರೆ? ಸೈತಾನನು ಎಂಬುದಾಗಿ. ಹಲ್ಲೆಲೂಯಾ. ಸೈತಾನನ ಶಕ್ತಿಗಳು, ಅವನು ಒಬ್ಬನೇ ಆಗಿಲ್ಲ, ಅವನು ತನ್ನ ಶಕ್ತಿಯನ್ನು ಎಲ್ಲವುಗಳಿಗೆ ಏನು ಮಾಡಿದಾನೆ, ಪ್ರಸಾದಿಸಿದನು. ಒಟ್ಟ ದೇವರ ಮಾರ್ಗದಿಂದ, ಸನ್ಮಾರ್ಗದಿಂದ ಮನುಷ್ಯರನ್ನ ದುರ್ಮಾರ್ಗದ ಕಡೆಗೆ, ತಪ್ಪಾದ ಮಾರ್ಗದ ಕಡೆಗೆ, ಕೇಡಿನ ಮಾರ್ಗದ ಕಡೆಗೆ, ಅಸಹ್ಯ ಮಾರ್ಗದ ಕಡೆಗೆ, ನಾಶನದ ಮಾರ್ಗದ ಕಡೆಗೆ ಅದೇನು ಮಾಡುತ್ತೆ, ನಡೆಸುವಂಥದ್ದಾಗಿರುತ್ತೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಮೊದಲನೇದಾಗಿ ಶಮೆದಮೆ ಹೆಂಗಿರ್ಬೇಕಂತ ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ನೀವು ದೇವರ ಸ್ಥಾನವನ್ನು ನೀವು ಯಾರಿಗೂ ಕೂಡ ಏನು ಮಾಡಬಾರ್ದ್ರಿ, ಕೊಡಬಾರ್ದು. ಹಲ್ಲೆಲೂಯಾ. ಪ್ರೈಸ್. ಅನೇಕರು ಇವತ್ತಿನ ದಿವಸ ಹಿಂದಕ್ಕೆ ತಿರುಗಿ ನೋಡ್ತಾ ಇದ್ದಾರೆ. ಲೋಟನ ಹೆಂಡತಿಯನ್ನು ನೀವು ನೆನಪು ಮಾಡಿಕೊಳ್ಳಿರಿ ಅಂತೇಳಿ ಯೇಸು ಸ್ವಾಮಿ ಹೇಳಿದ್ರು. ಯಾಕೆ ಹೇಳಿದ್ರಿ? ನೀವು ನೇಗಿಲಿನ ಮೇಲೆ ಕೈ ಇಟ್ಟು ಮತ್ತೆ ಹಿಂದಕ್ಕೆ ತಿರುಗಿ ನೋಡಿದ್ರೆ ಅವನು ದೇವರ ರಾಜ್ಯಕ್ಕೆ ಬಾಧ್ಯಸ್ಥನಾಗೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ. ನಾವು ದೇವರನ್ನು ನಂಬಿದ್ದೇವೆ, ಸತ್ಯವನ್ನು ತಿಳಿದುಕೊಂಡಿದ್ದೇವೆ, ಸ್ಪಷ್ಟವಾಗಿ ಇರ್ತಕ್ಕಂಥ ಸನಾತನ ಒಂದು ಪುರಾತನವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಮಾರ್ಗ ಯಾವುದಿದೆ ಆಗಿದೆಯೋ, ಪರಲೋಕಕ್ಕೆ ನಮ್ಮನ್ನು ಮುಟ್ಟಿಸುವಂಥದ್ದು ಯಾವುದಾಗಿದೆಯೋ ಅದನ್ನು ತಿಳಿದುಕೊಂಡ ಮೇಲೆ ಮತ್ತೆ ನಾವು ಅದರಿಂದ ಎಡಕ್ಕಾಗಲಿ ಬಲಕ್ಕಾಗಲಿ ಹಿಂದಕ್ಕಾಗಲಿ ತಿರುಗಿ ನೋಡುವಂಥ ವ್ಯಕ್ತಿಗಳಾಗಿ ನಾವು ಇರಬಾರ್ದು. ದೇವರ ವಾಕ್ಯ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಏನಂತ ಹೇಳ್ತಾ ಇದ್ದಾರೆ ಅಲ್ಲಿ? ನೀವು ಸಹೋದರರೇ ವಿಗ್ರಹಗಳಿಗೆ ದೂರವಾಗಿ ಓಡಿ ಹೋಗಿ ನಿಮ್ಮನ್ನು ನೀವೇನು ಮಾಡಬೇಕಂತೆ, ಕಾಪಾಡಿಕೊಳ್ಳಬೇಕು. ಮೊದಲನೇದಾಗಿ ಏನ್ರಿ, ನಾವು ದೇವರ ಒಂದು ಸ್ಥಾನದಲ್ಲಿ ಯಾರನ್ನು ಕೂಡ ನಾವು ನಿಲ್ಲಿಸಬಾರದು. ಹಲ್ಲೆಲೂಯಾ. ಪ್ರೈಸ್. ಓದ್ತೀರಾ ವಚನ? 21ನೇ ವಚನ ಓದಿದ್ರಾ?
ಪ್ರಿಯರಾದ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನ ಕಾಪಾಡಿಕೊಳ್ಳಿರಿ. ಯಾಕಂದ್ರೆ ಯೇಸು ಸ್ವಾಮಿ ಹೇಳಿದ್ದಾರೆ, ನೀನು ನಿನ್ನನ್ನು ಯಾವ ರೀತಿಯಾಗಿ ಪ್ರೀತಿಸಿಕೊಳ್ಳುತ್ತೀಯೋ ಅದಕ್ಕಿಂತಲೂ ಹೆಚ್ಚಾಗಿ ನಿನ್ನ ಆತ್ಮದಿಂದಲೂ ಪ್ರಾಣದಿಂದಲೂ ಶಕ್ತಿಯಿಂದಲೂ ಬುದ್ಧಿಯಿಂದಲೂ ನೀನು ಕರ್ತನನ್ನೇ ಪ್ರೀತಿಸಬೇಕು. ಇದೇ ಮುಖ್ಯವಾಗಿರ್ತಕ್ಕಂಥ ಮೊದಲನೇ ಆಜ್ಞೆ. ಎರಡನೇ ಆಜ್ಞೆ ಏನಂತಂದ್ರೆ, ನಿನ್ನನ್ನು ನೀನು ಯಾವ ರೀತಿಯಾಗಿ ಪ್ರೀತಿಸಿಕೊಳ್ತಿದೆಯೋ ಅದೇ ರೀತಿಯಾಗಿ ನಿನ್ನ ನೆರೆಯವನನ್ನು ಕೂಡ ನಿನ್ನಂತೆ ನೀನೇನು ಮಾಡಬೇಕು? ಪ್ರೀತಿಸಬೇಕು. ಆಗ ಸಮಾಜ ಸಮ ಸಮಾಜವಾಗಿ, ದ್ವೇಷವಿಲ್ಲದ ಸಮಾಜವಾಗಿ, ಕಕ್ಷೆ ಇಲ್ಲದ ಸಮಾಜವಾಗಿ, ಅಸೂಯೆ ಇಲ್ಲದ ಸಮಾಜವಾಗಿ, ಒಂದು ಒಳ್ಳೆಯ ನೂತನ ಸುಂದರವಾಗಿರ್ತಕ್ಕಂಥ ಒಂದು ಸಮಾಜವಾಗಿ ಅದು ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಎಲ್ಲರೂ ಸಮಾನರು ಎನ್ನುವಂಥ ಸಮಾನತೆಯ ಒಂದು ಸಂಕೇತವನ್ನು ಅದು ನಮಗೆ ತೋರಿಸುವಂಥದ್ದಾಗಿದೆ ಪ್ರಿಯರೇ. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಕ್ಷಮೆ ದಮೆ. ಇವತ್ತಿನ ದಿವಸ ದೇವರ ಆತ್ಮ ನಮಗೆ ಕೊಡುವಂಥ ಫಲ ಏನ್ರಿ? ನಾವು ದೇವರ ಸ್ಥಾನವನ್ನು ಯಾರಿಗೂ ಕೂಡ ಕೊಡಬಾರ್ದು. ಲೋಟನ ಹೆಂಡತಿ ತಿರುಗಿ ನೋಡಿದ ಕಾರಣಕ್ಕಾಗಿ ಉಪ್ಪಿನ ಕಂಬವಾಗಿ ಆಕೆ ಮಾರ್ಪಾಟಾದ್ಲು. ಅದರಿಂದ ಯಾರಿಗೂ ಕೂಡ ಪ್ರಯೋಜನ ಇಲ್ಲ. ದೇವರ ಆಜ್ಞೆಯನ್ನು ಧಿಕ್ಕಾರ ಮಾಡದೆ ನಾವು ದೇವರಿಗೆ ಕೊಡುವಂಥ ಸ್ಥಾನವನ್ನು ಸ್ಥಿರವಾಗಿ ನಾವು ಕೊಡುವವರಾಗಬೇಕು. ಯೋಬನನ್ನು ಒಂದು ಸಾರಿ ಆಲೋಚನೆ ಮಾಡ್ರಿ. ಆತನಿಗೆ ಸ್ನೇಹಿತರು ಬಂದು ಹೇಳ್ತಾ ಇದ್ದಾರೆ ಏನಂತೇಳಿ, ನೀನು ನಿನ್ನನ್ನೇ ನೀನು ನೀತಿವಂತನೆಂಬುದಾಗಿ ಎಣಿಸಿಕೊಳ್ತಾ ಇದೀಯ, ನಿನ್ನನ್ನೇ ನೀನು ಯಥಾರ್ಥವಂತನೆಂಬುದಾಗಿ ತೋರ್ಪಡಿಸಿಕೊಳ್ತಾ ಇದೀಯಾ. ಹಲ್ಲೆಲೂಯಾ. ಸ್ವಂತ ಹೆಂಡತಿ ದೂಷಿಸ್ತಾ ಇದ್ದಾಳೆ ಯೋಬನನ್ನು, ಏನಂತೇಳಿ, ನೀನು ಪರಾತ್ಪರನನ್ನು ದೂಷಿಸಿ ದೇವರನ್ನ ದೂಷಿಸಿ ನೀನೂ ಕೂಡ ಸತ್ತು ಹೋಗು ಎಂಬುದಾಗಿ. ಯಾರ್ರೀ? ಸ್ವಂತ ಹೆಂಡತಿ ಪ್ರಿಯರೇ. ಆದರೆ ಯೋಬನು ಮಾತ್ರ ದೇವರನ್ನ ಬಿಟ್ಟು ದೂರ ಸರಿಲಿಲ್ಲ. ಅದಕ್ಕಾಗಿ ನಾವು ಒಂದು ಕಡೆಗೆ ನೋಡ್ತೀವಿ, ನಾನು ನನ್ನ ಕಣ್ಣುಗಳ ಸಂಗಡ ಒಟ್ಟಿಗೆ ನಾನು ನಿಬಂಧನೆಯನ್ನ ಮಾಡಿಕೊಂಡಿದ್ದೇನೆ, ನಾನು ಹೇಗೆ ಯುವತಿಯ ಮೇಲೆ ಹುಡುಗಿಯ ಮೇಲೆ ಕಣ್ಣಿಟ್ಟೇನು ಎಂಬುದಾಗಿ. ಹಲ್ಲೆಲೂಯಾ. ಅಂದ್ರೆ ಸ್ಥಿರವಾಗಿರ್ತಕ್ಕಂಥ ಭಕ್ತಿ, ಅನಾಥರನ್ನ ಕರುಣಿಸುವಂಥ ಒಬ್ಬ ವ್ಯಕ್ತಿಯಾಗಿ, ಅನೇಕರಿಗೆ ಆಶ್ರಯದ ಒಂದು ಕೇಂದ್ರವಾಗಿ, ಒಂದು ಮನೆಯಾಗಿ. ಯಾರ ಮನೆ ಇತ್ತು ರೀ ಯಾವತ್ತಿನ ದಿವಸ? ಯೋಬನ ಮನೆ ಪ್ರಿಯರು. ಅದಕ್ಕಾಗಿ ಯೋಬನು ಅಷ್ಟು ರೀತಿಯಲ್ಲಿ ಆತನೇನಾದಂತೆ ಆಶೀರ್ವದಿಸಲ್ಪಟ್ಟ. ಅನ್ಯಾಯಕ್ಕೆ ಹೋಗಲಿಲ್ಲ, ಅನೀತಿಗೆ ಹೋಗಲಿಲ್ಲ, ಅಕ್ರಮಕ್ಕೆ ಹೋಗಲಿಲ್ಲ, ಅಪವಿತ್ರತೆಯ ಕಡೆಗೆ ಹೋಗಲಿಲ್ಲ. ತನ್ನನ್ನು ತಾನು ಸಂಪೂರ್ಣವಾಗಿ ದೇವರ ಒಂದು ಮಾರ್ಗದಲ್ಲಿ ಸುಶಿಕ್ಷಿತನಾಗಿ ಆತನು ಜೀವಿಸಿದ. ಆತನ ಅಂತ್ಯಾವಸ್ಥೆಯನ್ನು ನಾವು ನೋಡಿದಾಗ ಯೋಬನಲ್ಲಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ ಈ ರೀತಿಯಾಗಿ ಏನಂತೇಳಿ, ನೀವು ಆತನಲ್ಲಿರ್ತಕ್ಕಂಥ ದೀರ್ಘ ಶಾಂತಿ ತಾಳ್ಮೆಯ ಗುಣವನ್ನು ನೋಡಿದವರಾಗಿದ್ದೀರಲ್ಲ, ಅಂತ್ಯದಲ್ಲಿ ದೇವರು ಅವನನ್ನು ಯಾವ ರೀತಿಯಾಗಿ ಕರುಣಿಸಿದನು. ಯಾಕೋಬನ ಪತ್ರಿಕೆಯಲ್ಲಿ 5ನೇ 11ನೇ ವಚನದಲ್ಲಿ, ನೀವು ಯೋಬನಲ್ಲಿದ್ದ ತಾಳ್ಮೆಯ ವಿಷಯವಾಗಿ ಕೇಳಿ, ಕರ್ತನು ಅವನಿಗೆ ಅಂತ್ಯದಲ್ಲಿ ಮಾಡಿದ್ದನ್ನು ನೋಡಿ, ಕರ್ತನು ಕರುಣಾಸಾಗರನು ದಯಾಳುವು ಆಗಿದ್ದಾನೆಂದು ತಿಳಿದಿದ್ದೀರಷ್ಟೇ. ಯಾಕೋಬನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಯೋಬನು ಅವನು ಯಾವ ರೀತಿಯಾಗಿ ದೇವರ ಮೇಲೆ ತಾಳ್ಮೆ ಉಳ್ಳವನಾಗಿ ಇದ್ದನೋ ಆತನ ತಾಳ್ಮೆಗೆ ತಕ್ಕದಾಗಿರ್ತಕ್ಕಂಥ ಎರಡರಷ್ಟು ಆಶೀರ್ವಾದವನ್ನು ಆತನೇನು ಮಾಡಿದರಿ, ಹೊಂದಿಕೊಂಡ ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ನಮ್ಮ ಒಂದು ಕೇಂದ್ರ ಬಿಂದುವಾಗಿ ದೇವರಿರಬೇಕು. ಆ ಒಂದು ಸೆಲ್ಫ್ ಕಂಟ್ರೋಲಲ್ಲಿ ನಾವು ಯಾವಾಗಲೂ ಕೂಡ ಯಾರಿರ್ಬೇಕು? ಮುಖ್ಯವಾಗಿ ದೇವರು.